ಹಾಯ್, ಹಲೋ, ನಮಸ್ತೆ. ಇವತ್ತೇನಕ್ಕಪ್ಪ ರೆಡಿಯಾಗಿದ್ದೀನಿ ಅಂದರೆ, ಎಲ್ಲ ಹೊರಟಿದ್ದೀನಿ. ಎಲ್ಲಿ ಹೊರಟಿದ್ದೀನಿ ಅಂತ ಹೇಳ್ತೀನಿ. ಇವತ್ತು ನಮ್ಮ ಅಕ್ಕ ಅವ್ರ ಊರಲ್ಲಿ ಊರಹಬ್ಬ ಇದೆ, ಅದಕ್ಕೆ ರೆಡಿಯಾಗಿದ್ದೀನಿ ಇವಾಗ. ನಮ್ಮ ಮಕ್ಕಳು ಬರ್ತಾಳೆ, ನಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು. ನಮ್ಮ ಯಜಮಾನ್ರು ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಇದರಲ್ಲಿ ಬಸ್ ಸ್ಟ್ಯಾಂಡ್ವರೆಗೂ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಆವಲಹಳ್ಳಿವರೆಗೂ ಕರ್ಕೊಂಡೋದ್ರು. ಆವಲಹಳ್ಳಿವರೆಗೆ ಕರ್ಕೊಂಡೋಗಿ ಅಲ್ಲಿ ಬಸ್ ಹತ್ಸಿದ್ರು ನಮ್ಮನ್ನು. ಅಲ್ಲಿಂದ ಬಸ್ ಹತ್ಸ್ಕೊಂಡು ಮತ್ತು ಬಸ್ಸಲ್ಲಿ ಬಂದ್ವಿ. ಬಂದು ಮತ್ತು ಹೊಸಕೋಟೆಯಲ್ಲಿ ಸ್ಟಾಪ್ ಇತ್ತು. ನೋಡಿ, ನನ್ನ ಮಗಳು ಜಾಗ ಇಲ್ಲ ಅಂದ್ಬಿಟ್ಟು ಹೋಗಿ ಇದ್ರ ಮೇಲೆ ಕಂಬಿ ಮೇಲೆ ಕೂತ್ಕೊಂಡಿದ್ದಾಳೆ, ನಿಂತ್ಕೊಳಕ್ಕೆ ಆಗ್ತಾಯಿಲ್ಲ ಅಂದ್ಬಿಟ್ಟು. ಆಲ್ಮೋಸ್ಟ್ ಬಂದ್ವಿ, ನಮ್ಮ ಅಕ್ಕವರು ಗೇಟ್ ಹತ್ರ ಬಂದ್ರಿ. ನಮ್ಮಪ್ಪ ಬರ್ತಾಯಿದ್ದಾರೆ ಅಲ್ಲಿ ಗಾಡಿಯಲ್ಲಿ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮಪ್ಪನೂ ಆಲ್ಮೋಸ್ಟ್ ಬಂದರು. ಬಂದು ನಮ್ಮಪ್ಪ ಜೊತೇಲಿ ಕೂತ್ಕೊಂಡು ಹೋಗ್ತಾಯಿದ್ದೀರಿ ಗಾಡಿ ಮೇಲೆ. ಇಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಅಕ್ಕೋರು ಗೇಟಿಂದ. ನೋಡಿ, ನಮ್ಮಪ್ಪ ಜೊತೇಲಿ ಹೋಗ್ತಾಯಿದ್ದೀರಿ. ಇಲ್ಲಿಂದ ಒಂದು 5 ನಿಮಿಷ ಹೋಗಬೇಕು ಮನೆ ಹತ್ರನೇ. ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಊರಹಬ್ಬ ಇದೆ ಇವತ್ತು, ಅದಕ್ಕೆ ಊರಹಬ್ಬಕ್ಕೆ ಹೋಗ್ತಾಯಿದ್ದೀರಿ. ನಮ್ಮ ಅಕ್ಕ ಮನೆಗೆ ಬಂದಿದ್ದೀವಿ, ಬರ್ತಾಯಿದ್ದೀವಿ. ಇನ್ನೇನು ಆಲ್ಮೋಸ್ಟ್ ಬಂದ್ವಿ ಮನೆ ಹತ್ರ. ಇದು ನಮ್ಮ ಅಕ್ಕ ಮನೆ ಅಲ್ಲ, ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು. ನನ್ನ ಮಗಳು ನೋಡಿ ಇಳಿದ್ಬಿಟ್ಟು ಎಷ್ಟು ಬೇಗ ಓಡೋಗ್ತಾ ಇದ್ದಾಳೆ ಅವ್ರ ದೊಡ್ಡಮ್ಮ ಮನೆಗೆ. ನಮ್ಮ ಅಕ್ಕ ಬಾಡಿಗೆ ಮನೆಯಲ್ಲಿರೋದು ಇವಾಗ, ಅವಳು ಸ್ವಂತಕ್ಕೆ ಕಟ್ಕೊತಾ ಇದ್ದಾಳೆ. ಇನ್ನೊಂದು 2 ತಿಂಗಳಲ್ಲಿ ಗೃಹ ಪ್ರವೇಶ ಆಗುತ್ತೆ. ಇವಾಗ ಹೋಗಿದ ತಕ್ಷಣ ನಮ್ಮಮ್ಮ ಅಲ್ಲಿ ಕೂತ್ಕೊಂಡಿದ್ದಾರೆ. ಹಾಗೆ ಒಳಗಡೆ ಹೋಗ್ತಾ ಎಲ್ಲರೂ ಕೂತ್ಕೊಂಡಿದ್ದಾರೆ ನೋಡಿ. ನಮ್ಮ ಅಕ್ಕ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಕೂತ್ಕೊಂಡಿದ್ದಾಳೆ. ನಮ್ಮ ಅಕ್ಕನ ಮಗಳು ದೊಡ್ಡೋಳು ಇವಳು, ನಮ್ಮ ದೊಡ್ಡಕ್ಕನ ಮಗಳು ಚಿಕ್ಕ ಹುಡುಗಿ ಇವಳು, ಅವ್ರ ಹಸ್ಬೆಂಡ್ ಇವರು. ಆವಾಗಲೇ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ. ಮಟನ್ ಸಾಂಬಾರು ಇನ್ನೂ ಆಗಿಲ್ಲ, ಚಿಕನ್ ಸಾಂಬಾರು ಆಯಿತು, ಬಿರಿಯಾನಿ ಆಯಿತು. ಬಿರಿಯಾನಿ ಎಲ್ಲ ಬ್ಯಾಟಿಂಗ್ ಮಾಡಿ ಎಲ್ಲ ತಿಂದು ಖಾಲಿ ಮಾಡಿದ್ದಾರೆ. ನಮಗೆ ಮಾತ್ರ ಸ್ವಲ್ಪ ಮಾಡ್ಕೊಂಡಿದ್ದಾರೆ. ನಾವು ಇವಾಗ ಸ್ವಲ್ಪ ಬ್ಯಾಟಿಂಗ್ ಮಾಡೋಣ ಅಂತ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ತಿನ್ನೋಣ ಅಂಥೇಳಿ ತಿನ್ನಬೇಕು ಇವಾಗ. ಈ ಕಡೆ ಸೈಡು ಕಬಾಬ್ಗೂ ಬೇಯಕ್ಕಿಟ್ಟಿದ್ದಾರೆ, ಹಾಕ್ಕೊಂಡು ನಾನು ಬ್ಯಾಟಿಂಗ್ ಮಾಡೋಣ ಅಂತ ತಿಂತಾಯಿದ್ದೀನಿ. ತಿಂದು ಎಲ್ಲ ಮುಗಿಸ್ಕೊಂಡು ಇವಾಗ ಹೂ ಬುಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಅಕ್ಕನ ಮಕ್ಕಳು ಮತ್ತು ನಮ್ಮ ಅವರು ಅಳಿಯಂದ್ರು ಮತ್ತು ನಮ್ಮ ಅಕ್ಕ ಅವರೆಲ್ಲ, ಚಿಕ್ಕಕ್ಕ ಅವರೆಲ್ಲ. ಹೂ ಬುಟ್ಟಿ ಫಸ್ಟೇ ಮಾಡಿಸ್ಕೊಂಡಿದ್ದಾರೆ. ಈ ಥರ ಬಟ್ಲು ಈ ರೀತಿ ಮಾಡಿಸ್ಕೊಂಡು ಅವರೇ ಕಟ್ಕೊತಾ ಇದ್ದಾರೆ ಹೂ ಬುಟ್ಟಿನ. ಬುಟ್ಟಿ ಅವರೇ ರೆಡಿ ಮಾಡ್ಕೊತಾರೆ. ಈ ರೀತಿ ಡಬ್ಬೆಗಳು ತೊಗೊಂಬಂದು ನೀಟಾಗಿ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಫಸ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸೈಜ್ ಕಟ್ ಮಾಡ್ಕೊತಾರೆ ಕಡ್ಡಿಗಳನ್ನ.
ಮಾಡಿಕೊಂಡು ನೋಡಿ ನಮ್ಮಮ್ಮ ಫೋನಲ್ಲಿ ನೋಡ್ತಾ ಇದ್ದಾರೆ ವೀಡಿಯೋನ. ನಾನು ಮಾಡಿರೋ ಅಡುಗೆನ ವೀಡಿಯೋ ನೋಡ್ತಾ ಇದ್ದಾರೆ. ಈ ರೀತಿ ನೋಡಿ, ಈ ಥರ ಎಲ್ಲ ಡೆಕೋರೇಷನ್ ಮಾಡ್ಕೊತಾ ಇದ್ದಾರೆ ಹೂ ಬುಟ್ಟಿಗೆ. ತಗೊಂಬಂದು ಯಾಕೆ ಒಂದು 2,500 3,000 ಖರ್ಚಾಗುತ್ತೆ, ಯಾಕೆ ಮಾಡ್ಕೊಬೇಕು ಅಂತೇಳಿ ನಾವು ಈ ರೀತಿ ಮನೇಲೇ ಮಾಡ್ಕೊತಾ ಇದ್ದೀವಿ. ಹೂ ಬುಟ್ಟಿ ಎಲ್ಲ ಕಟ್ಟಿದ್ದಾದಮೇಲೆ ನಮ್ಮ ಅಕ್ಕನ ಮಗನ ಬರ್ತಡೇ ಇತ್ತು ಇವತ್ತೇ. ಹಾಗೆ ಒಂದು ಕೇಕ್ ಕಟ್ ಮಾಡಿಸೋಣ ಅಂತ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ನಾನು ಮರ್ತೋಗ್ಬಿಟ್ಟಿದ್ದೆ. ನಮ್ಮ ಅಕ್ಕನ ಮಗಳು ದೊಡ್ಡವಳು ಅವಳೇ ಕೇಕ್ ತೊಗೊಂಬಂದಿದ್ಲು. ಕೇಕ್ ತಗೊಂಡು ಹೋಗೋದು ಮರ್ತೋಗಿದ್ದೆ, ಇಲ್ಲಾಂದರೆ ನಾನೇ ತಗೊಂಡೋಗ್ತಾಯಿದ್ದೆ. ಎಲ್ಲರೂ ಕೇಕ್ ತಿನ್ನಿಸಿದ್ವಿ ಅವನಿಗೆ. ಕೇಕ್ ಕಟ್ ಮಾಡಿಸ್ಬಿಟ್ಟು ನನ್ನ ಮಗಳು ತಿನ್ನಿಸ್ತಾ ಇದ್ದಾಳೆ ನೋಡಿ. ನನ್ನ ಚಿಕ್ಕ ಮಗಳು ಮತ್ತು ದೊಡ್ಡ ಮಗಳು ಇಬ್ಬರು ತಿನ್ನಿಸಿದ್ರು. ಅವ್ನು ತಿನ್ನಿಸು ಅಂದರೆ ತಾರ ಆಡ್ತಾಯಿದ್ದಾನೆ ನನ್ನ ಮಗಳು ಕೇಕ್ ತಿನ್ನಿಸು ಅಂದರೆ. ಅಂತೂ ಇಂತೂ ಕೇಕ್ ತಿನ್ನಿಸ್ದ. ಹಾಗೆ ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಅಕ್ಕ ಇಬ್ಬರೂ ಕೇಕ್ ತಿನ್ನಿಸಿದ್ರು. ಹಾಗೆ ನಾನು ತಿನ್ನಿಸೋಣ ಅಂತ ತಿನ್ನಿಸ್ತಾಯಿದ್ದೀನಿ ಕೇಕು. ಬರ್ತಡೇ ಅಂದಮೇಲೆ ಈ ರೀತಿ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತಲ್ಲ. ಹಾಗೆ ಕೇಕೆಲ್ಲ ತಿನ್ನಿಸಿ ನನಗೂ ತಿನ್ನಿಸ್ತಾ ಇದ್ದಾನೆ ಅವನೂ. ಇವಾಗ ಅವನು ITI ಮಾಡ್ತಾಯಿದ್ದಾನೆ. ಹಾಗೆ ಎಲ್ಲರಿಗೂ ತಿನ್ನಿಸಿ ನಮ್ಮ ಅಪ್ಪಗೂ ತಿನ್ನಿಸ್ತಾನೆ ಕೇಕ್ ತೊಗೊಂಬಂದು. ತಾತಗೆ ತಿನ್ನಿಸು ಅಂತಂದರೆ ಈ ರೀತಿ ಕೇಕ್ ತಿನ್ನಿಸ್ತಾಯಿದ್ದೆ ನಮ್ಮ ಅಪ್ಪಗೂ ಮತ್ತು ನಮ್ಮ ಅಕ್ಕನ ಮಗಳಿಗೂ ತಿನ್ನಿಸ್ತಾ ಇದ್ದಾನೆ. ಸಿಂಪಲ್ಲಾಗಿ ಬರ್ತಡೇ ಕೇಕ್ ಕಟ್ ಮಾಡಿಸಿದ್ದೀವಿ ಅಷ್ಟೇ. ಇನ್ನೆರಡು ತಿಂಗಳಲ್ಲಿ ಗೃಹ ಪ್ರವೇಶ ಇದೆ ಅವ್ರದ್ದು. ಬರ್ತಡೇ ಕೇಕೆಲ್ಲ ಕಟ್ ಮಾಡಿದ್ದಾದಮೇಲೆ ಹಂಗೆ ಊರಹಬ್ಬ ಇದೆಯಲ್ಲ, ದೀಪಗಳು ಹೊರ್ಡ್ಸೋಕ್ಕೆ ಬಂದು ಹೋಗ್ತಾಯಿದ್ದಾರೆ ನಾವು. ಈ ರೀತಿ ನೀಟಾಗಿ ಎಲ್ಲ ರೆಡಿಯಾಗಿ ನಮ್ಮ ಅಕ್ಕ ಅವರೆಲ್ಲ ರೆಡಿ ಆಗ್ತಾಯಿದ್ದಾರೆ. ರೆಡಿ ಆಗ್ತಾ ಇರ್ತಾರೆ, ಬುಟ್ಟಿ ತೊಗೊಂಬಂದು ಕೊಟ್ಟಿದ್ದಾರೆ. ಒಂದೊಂದು ಬುಟ್ಟಿ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಈ ರೀತಿ ಎಲ್ಲ ಹೂ ಬುಟ್ಟಿ ಎಲ್ಲ ಎತ್ಕೊಂಡೋಗಿ ಹರಕೆ ಸೌಂಡ್ ಏನು ಕೇಳಿಸ್ತಾ ಇಲ್ಲ. ಈ ರೀತಿ ಮಾಡಿ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ತಮಟೆ ಸೌಂಡಂತೂ ಏನು ಕೇಳಿಸ್ತಾ ಇಲ್ಲ. ದಯವಿಟ್ಟು ಕ್ಷಮೆ ಇರಲಿ, ಸ್ವಲ್ಪ ಜೋರಾಗಿ ಮಾತಾಡ್ತೀನಿ, ಆದ್ರೂ ಕೇಳಿಸಿಲ್ಲ, ಕ್ಷಮೆ ಇರಲಿ. ತುಂಬಾ ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್ ಇವತ್ತು ಹಬ್ಬ ನಮ್ಮ ಊರಲ್ಲಿ. ಹೆಣ್ಮಕ್ಳೆಲ್ಲ ಡ್ಯಾನ್ಸ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಊರಹಬ್ಬ ಮಾತ್ರ. ನಾವು ತುಂಬ ಖುಷಿ ಪಟ್ವಿ ಹೋಗಿ. ನಾವು ಎಲ್ಲ ಇದು ಮಾಡಿಕೊಂಡು ತುಂಬ ನೋಡ್ತಾಯಿದ್ರು. ನೋಡಿ, ನಾನು ನಮ್ಮ ಅಕ್ಕನ ಮಗಳು ಸ್ವಲ್ಪ ಎತ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಂದ್ಬಿಟ್ಟು ನನ್ನ ಹತ್ರ ಕೊಟ್ಟಿದ್ದಾಳೆ. ನಾನು ಸ್ವಲ್ಪ ಎತ್ಕೊಂಡು ಹೋಗೋಣ ದೇವಸ್ಥಾನ ಹತ್ರ ಅಂತೇಳಿ ಎತ್ಕೊಂಡು ಹೋಗ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ನೋಡಿ. ಈ ಥರ ಎಲ್ಲ ಹಲಗೆ ಸೌಂಡೆಲ್ಲ ಹೊಡ್ಸ್ಕೊಂಡು ಊರಹಬ್ಬಕ್ಕೆ ಹೋಗೋದಂದರೆ ಅದೇ ಒಂಥರ ಖುಷಿ ಅಲ್ವಾ. ಊರಹಬ್ಬನೇ ಒಂದು ದೊಡ್ಡ ಹಬ್ಬ ಥರ. ತುಂಬಾ ಖುಷಿ ಕೊಡುತ್ತೆ, ಖುಷಿ ಪಡ್ತೀವಿ ಹೋಗೋದು ಈ ರೀತಿ ಊರಹಬ್ಬಕ್ಕೆಲ್ಲ ಹೋಗಿ. ದೇವಸ್ಥಾನದೊಳಗಡೆ ಹೋಗೋಣ ಅಂದರೆ ಟೈಮ್ ಆಗೋಗ್ಬಿಡ್ತು, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ನಾವು ಅದಕ್ಕೆ ಹೊರಟು ಬರೋಣ ಅಂತೇಳಿ ಅಂದ್ಕೊಂಡು ಅಷ್ಟೊತ್ತಿಗೆ ಮನೆ ಹತ್ರ ಬರ್ತಾಯಿದ್ವಿ. ಹಾಗೆ ನಮ್ಮ ಅಕ್ಕ ಅವರು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದರು. ಹೆಣ್ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇಬ್ಬರು ಹೆಣ್ಮಕ್ಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಇವ್ರದ್ದು ತುಂಬ ನೋಡಿ, ಹೆಣ್ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಪ್ರತಿ ಸರಿನೂ ಈ ಊರಲ್ಲಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಊರ ಹಬ್ಬನ. ಎಲ್ಲ ಹೆಣ್ಮಕ್ಳು, ಮಕ್ಕಳು ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ. ಒಬ್ರಿಗಿಂತ ಒಬ್ಬರು. ಅಲ್ಲಿ ಗೆಳತಿಯರೆಲ್ಲ ನಿಂತ್ಕೊಂಡವ್ರೆ ಅಕ್ಕ ಅವರೆಲ್ಲ. ನಾನು ಹೋಗೋಕ್ಕಾಗಲಿಲ್ಲ, ನನಗೆ ಭಯ ಆಯಿತು, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಹಬ್ಬ ಎಲ್ಲ ಮುಗೀತು. ಇವಾಗ ನಾವು ಊರಿಗೆ ಹೊರಟಿದ್ದೀವಿ. ಊರಿಗೆ ಹೊರಟಷ್ಟರಲ್ಲಿ 11 ಗಂಟೆ ಆಗೋಯ್ತು. ನೋಡಿ, ಎಲ್ಲರೂ ಬಾಯ್ ಮಾಡ್ತಾಯಿದ್ದಾರೆ ನಮಗೆ. ಹಾಗೆ ಹೊರಡೋಣ ಅಂತೇಳಿ, 11 ಗಂಟೆ ಆಗೋಯ್ತಲ್ವ, ನಾವು ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂತ ಹೊರಡ್ತಾ ಇದ್ದೀವಿ. ಇವತ್ತಿನ ವೀಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, thank you so much. Bye.